ದೊಡ್ಡ ಮಟ್ಟದಲ್ಲಿ ನಮ್ಮ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಭಾಗವಹಿಸಬೇಕು. ಅದಕ್ಕಾಗಿ ನಮಗೆ ಕರೆಯೋಲೆ ಕ ಕೊಡಲಿಕ್ಕಾಗಿ ನಮಗೆ ಚಿಕ್ಕಮಗಳೂರಿಂದ ನಮ್ಮ ಅಧ್ಯಕ್ಷರಾದಂಥ ಜಯಚಂದ್ರ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಅವರನ್ನು ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೆಯೇ ನಮ್ಮ ಜಿ- ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಕಾರ್ಯದರ್ಶಿಯಾದಂಥ ರೇಣುಕಪ್ಪ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಸಂಘದ ವತಿಯಿಂದ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವರನ್ನ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ನಮ್ಮ ಚಿಕ್ಕಮಗಳೂರು ತಾಲೂಕು ಛಾಯಾಗ್ರಾಹಕರ ಸಂಘದ ಕ ಅಧ್ಯಕ್ಷರಾದಂಥ ಸುನೀಲ್ ಕುಮಾರ್ ಅವರು ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಈ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದಂಥ ನಮ್ಮ ಜಯಂತ್ ತೆಂಡೂಲ್ಕರ್ ಅವರು ಇದ್ದಾರೆ. ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಅಧ್ಯಕ್ಷರು, ತಾಲೂಕು ಜಿಲ್ಲಾ ಕಾರ್ಯದರ್ಶಿಗಳು ಅಲ್ಲಿ ಹೇಳ್ತಾರೆ. ಅದನ್ನು ಎಲ್ಲರೂ ತಿಳಿಸ್ಕೊಂಡು ಆವತ್ತಿನ ದಿವಸದಲ್ಲಿ ನೀವೆಲ್ಲರೂ ಅಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಸಂಘದ ಪರವಾಗಿ ನಿಮ್ಮಲ್ಲಿ ವಿನಂತಿಸಿ ಮಾಡಿಕೊಳ್ತೇನೆ.
ಹೊಸದಾಗಿ ಮಾರ್ಪಾಟಾಗಿರುವಂಥ ಕಳಸ ತಾಲೂಕು ಛಾಯಾಗ್ರಾಹಕರ ಸಂಘದ ಈ ಒಂದು ಸಭೆಯ ಕೇಂದ್ರಬಿಂದುವಾಗಿರುವಂಥ ತಾಲೂಕು ಅಧ್ಯಕ್ಷರಾದಂಥ ಜಯಂತ್ ತೆಂಡೂಲ್ಕರ್ ಅವರೇ ಹಾಗೂ ಈ ಒಂದು ಸಂಘದ ಕಾರ್ಯದರ್ಶಿಯಾದಂಥ ವೇಣುನವರೇ, ಹಿರಿಯರಾದಂಥ ವಾಸಣ್ಣವರೇ ಹಾಗೂ ಮಹಿಳಾ ಛಾಯಾಗ್ರಾಹಕರು, ಆತ್ಮೀಯ ಸ್ನೇಹಿತರು ಹಾಗೂ ನಮ್ಮ ಜಿಲ್ಲೆಯ ಕಾರ್ಯದರ್ಶಿ ಹಾಗೂ ನಮ್ಮ ತಾಲೂಕಿನ ಅಧ್ಯಕ್ಷರು, ಇವತ್ತಿನ ದಿನ ಪ್ರಥಮ ಬಾರಿಗೆ ನಾವು ಇವತ್ತು ಕಳಸ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ವಿ. ಅದೊಂದು ಖುಷಿ ತರುವಂಥ ವಿಚಾರ ಇದಾಗಿದೆ. ಇವತ್ತಿನ ಭೇಟಿ ನಾವು ಯಾವತ್ತೋ ಒಂದಿನ ಒಂದು ಜಿಲ್ಲೆದ ಒಂದು ಮೀಟಿಂಗ್ ಇಲ್ಲಿ ಮಾಡೋಣ ಅಂತ ನಾವು ನಾವು ಮುಂಚೆ ಪ್ಲಾನ್ ಮಾಡ್ಕೊಂಡಿದ್ದು. ಅದ್ಯಾಕೋ ಒಂದು ಸಮಯನೇ ನಮಗೆ ಯಾಕೋ ಆಗಿ ಬರ್ತಾ ಇರಲಿಲ್ಲ. ಇವತ್ತು ಆ ಒಂದು ಸಮಯ ಸಿಕ್ಕಿದೆ ಹಾಗೂ ಒಂದು ಪ್ರಚಾರದ ಒಂದು ಕಾರ್ಯಕ್ರಮ ಕೂಡ ಇದಾಗಿರುತ್ತೆ. ಇವತ್ತಿನ ದಿನ ಮೊದಲಿಗೆ ಎಲ್ಲರಿಗೂ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಅದರೊಟ್ಟಿಗೆ ಈ ಒಂದು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಅಂಗವಾಗಿ ನಮ್ಮ ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಎಲ್ಲ ತಾಲೂಕುಗಳ, ಜಿಲ್ಲೆಯ ಎಲ್ಲ ಒಂಬತ್ತು ತಾಲೂಕುಗಳ ಸಹಭಾಗಿತ್ವದಲ್ಲಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಸೆಪ್ಟೆಂಬರ್ ಒಂದು ಭಾನುವಾರ ಬರುತ್ತೆ. ಇದು ಸಂಪೂರ್ಣವಾಗಿ ಕಮರ್ಷಿಯಲ್ ಅನ್ನೋದಕ್ಕಿಂತ ಒಂದು ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ಇದಾಗಿರುತ್ತೆ. ಇಲ್ಲಿ ನಮ್ದು ಅಷ್ಟೇ, ಈಗ ಹತ್ತು ವರ್ಷದಿಂದ ನಾವು ಕೂಡ ಜಿಲ್ಲಾ ಸಂಘದ ವತಿಯಿಂದ ಯಾವುದೋ ಕಾರ್ಯಕ್ರಮಗಳನ್ನ, ವೇದಿಕೆ ಕಾರ್ಯಕ್ರಮನ ನಾವು ಮಾಡಿರೋದಿಲ್ಲ. ಇದೊಂದು ಅಪರೂಪಕ್ಕೆ ಎಲ್ಲರೂ ಸೇರ್ಕೊಳ್ಳೋದ್ರಿಂದ ಒಂದು ಸಮ್ಮಿಲನ ಆಗುತ್ತೆ. ಎಲ್ಲ ಪ್ರತಿಯೊಂದು ತಾಲೂಕು ಒಂದು ಮತ್ತು ಮತ್ತೊಂದು ತಾಲೂಕು, ಅಕ್ಕಪಕ್ಕ ತಾಲೂಕಿನಲ್ಲಿ ಯಾರು ಅಧ್ಯಕ್ಷರು, ಯಾರು ಫ್ಯಾಮಿಲಿ, ಅದೆಲ್ಲ ಒಂದು ಒಡನಾಟ ಒಂದು ಕಡೆ ಸೇರ್ಕೊಳ್ಳೋ ಅನ್ನೋ ಉದ್ದೇಶದಿಂದ ಈ ಒಂದು ಛಾಯಾ ಸಮ್ಮಿಲನ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದ್ರ ಆ ಕಾರ್ಯಕ್ರಮದ ಅಡಿನಲ್ಲಿ ಬೆಂಗಳೂರಿನ ಹೆಸರಾಂತ ಕೆಲವೊಂದು ಕಂಪನಿಗಳು ಕೂಡ ಅವತ್ತಿನ ದಿನ ಸ್ಟಾಲ್ಗಳು ಹಾಕೋದ್ರ ಮುಖಾಂತರ ಪ್ರದರ್ಶನ ಕೊಡ್ತಾರೆ. ಅದ್ರ ಜೊತೆಗೆ ಇನ್ನು ಅವತ್ತಿನ ದಿನ ನಮ್ಮ ಹಳೆಯ ಫೋಟೋಗ್ರಾಫರ್, ಮಾಜಿ ಫೋಟೋಗ್ರಾಫರ್ ಆಗಿರುವಂಥ ನಮ್ಮ ಇವತ್ತಿನ ಹಾಲಿ ಎಂ ಪಿ ಅವರಾದಂಥ ಶ್ರೀನಿವಾಸ ಕೋಟ ಪೂಜಾರಿ ಅವರು ಇರ್ತಾರೆ. ಅವರ ಹಿತವಚನಗಳು ಕೂಡ ಇರುತ್ತೆ. ಅದ್ರ ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷ ಕೂಡ ಅವರು ಅವತ್ತಿನ ದಿನ ಸಭೆಯಲ್ಲಿ ಇರ್ತಾರೆ. ಮತ್ತು ಹಲವಾರು ಉಪಯೋಗನೂ ಇರುತ್ತೆ. ಜೊತೆಗೆ ಎಲ್ಲರೂ ಕೂಡ ಸೇ ಒಟ್ಟಿಗೆ ಸೇರ್ಕೊಳ್ಳೋದೇ ಒಂದು ಖುಷಿಯಾಗಿರೋ ವಿಚಾರ. ಸಂಘ ಯಾವತ್ತೂ ಅಷ್ಟೇ, ನಾವು ಯಾವುದೋ ಕಾರ್ಯಕ್ರಮಕ್ಕೆ ನಾವು ನಾವು ನೋಡ್ತೀವಿ ಬೇರೆ ಬೇರೆ ಸಂಘಟನೆಗಳೆಲ್ಲ ಇವತ್ತು ಯಾವ ರೀತಿ ಬೆಳೀತಾ ಇದಾವೆ ಅಂತ. ನಾವು ನಮ್ಮ ಸಂಘನ ಸಂಘಟನೆನ ನಾವು ಬೆಳೆಸೋದು ನೋಡ್ಬೇಕು ಫಸ್ಟು. ನಾವು ಸಂಘನ ಯಾವತ್ತೂ ಅಷ್ಟೇ, ನಾವು ಒಬ್ಬ ವ್ಯಕ್ತಿ ಯಾವತ್ತೂ ನಾವು ಸಂಘ ಬಿಟ್ಟು ಒಬ್ಬ ವ್ಯಕ್ತಿ ಬೆಳೆಯೋಕ್ಕಾಗಲ್ಲ. ಸಂಘದೊಟ್ಟಿಗೆ ನಾವು ಸಹಕಾರಿಯಾಗಿ ಸಂಘನ ಬೆಳೆಸ್ಕೊಂಡು ನಾವು ಹೋದ್ರೆ ಯಾವುದೇ ಒಂದು ರೀತಿಯಾದಂಥ ಸರ್ಕಾರದ ಯೋಜನೆಗಳಾಗ್ಬೋದು, ಮತ್ತೊಂದಾಗ್ಬೋದು, ಒಗ್ಗಟ್ಟಿರುತ್ತೆ. ಈಗ ಬೇರೆ ಗ್ರಾಹಕರಲ್ಲಿ ಕೇಳಿ, ಈಗ ಅವರೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋಂಥ ಒಂದು ಸಂದರ್ಭಗಳು ಕೂಡ ಬರುತ್ತೆ. ನಾವು ಸಂಘಟನೆ ಸಂಘ ಬಿಗಿಯಾಗಿದ್ರೆ ನಮ್ಮ ಸಂಘಟನೆ ಅಡಿನಲ್ಲಿ ನಾವು ಈ ರೀತಿಯ ದರಪಟ್ಟಿ ಮಾಡಿದ್ವಿ, ಅಥವಾ ಇನ್ನೊಂದು ರೇಟ್ ಯಾವುದೋ ಒಂದು ಪ್ರೈಸ್ ಮಾಡ್ಕೊಂಡಿದ್ವಿ, ಅಥವಾ ಇನ್ನೊಂದು ಯಾವುದೋ ಒಂದು ವಿಚಾರದಲ್ಲಾಗಲಿ ನಾವು ಸಪೋರ್ಟಿವ್ ಆಗಿರುತ್ತೆ ಸಂಘ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇವತ್ತಿನ ದಿನ ಸಂಘಟನೆಯಿಂದ ಹತ್ತು ಹಲವಾರು ವರ್ಷ ಹೋರಾಟ ನಮ್ಮ ರಾಜ್ಯ ಸಂಘದಿಂದ ಇವ ಅಂದ್ರೆ ತಾಲೂಕು ಮಟ್ಟದಿಂದಲೂ ಕೂಡ ಅದೊಂದು ಅವರಿಗೆ ಸಪೋರ್ಟಿವ್ ಆಗೇ ಇದೆ. ಈಗ ರಾಜ್ಯ ಸಂಘದಲ್ಲಿ ಇವತ್ತು ಆ ಒಂದು
ಕೋರುತ್ತಾ, ಹಾಗೆ ಕಳಸ ತಾಲೂಕಿನ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳೇ ಹಾಗೂ ಜಿಲ್ಲಾಧ್ಯಕ್ಷರೇ, ಆದ್ಮೇಲೆ ತಮಗೆಲ್ಲರಿಗೂ ಒಂದು ಹಿರಿಯರು ಹೇಳಿದಂಥ ಒಂದು ಹಿತವಚನವನ್ನು ಹೇಳಿ ಒಂದೆರಡು ಮಾತನ್ನು ಪ್ರಾರಂಭ ಮಾಡ್ತೇನೆ. ಈಗಾಗಲೇ ಹೊಸದಾಗಿ ನಮ್ಮ ಕಳಸ ತಾಲೂಕು ಪ್ರಾರಂಭ ಆಗಿದೆ. ಅದೇ ರೀತಿ ಸಂಘಟನೆ ಸಹ ಹೊಸದಾಗಿ ಪ್ರಾರಂಭ ಆಗ್ತಾ ಇದೆ. ಅವಾಗೇನು ನಮ್ಮ ಸಂಘಟನೆಯ ಜವಾಬ್ದಾರಿ ಹೊತ್ಕೊಂಡಿದಾರೋ ಅವರ ಜವಾಬ್ದಾರಿಯನ್ನು ಅವರು ಏನು ಸದಾಕಾಲ ನಿರ್ವಹಿಸಬೇಕು ಅಂತಂದರೆ ಎಲ್ಲರ ಸಪೋರ್ಟು ಭಾಳ ಮುಖ್ಯ ಆಗ್ತದೆ. ಅದು ಬೆರಳೆಣಿಕೆ ಅಷ್ಟಿರ್ಬೋದು ಅಥವಾ ಜಾಸ್ತಿ ಜನ ಇರ್ಬೋದು. ಅದೇ ರೀತಿ ಹಿರಿಯರು ಒಂದು ಮಾತು ಹೇಳ್ತಾರೆ, ಯಾರು ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ತಯಾರಾಗಿರುತ್ತಾರೋ ಅವರಿಗೆ ತೊಂದರೆಗಳು ಮತ್ತು ಕಷ್ಟಗಳು ಬರುತ್ತದೆ. ಹಾಗೆ ಜವಾಬ್ದಾರಿಗಳನ್ನು ತೆಗೆದುಕೊಂಡವರೆಲ್ಲ ಯಾವಾಗಲೂ ಸೋಲುವುದಿಲ್ಲ, ಗೆಲ್ತಾರೆ, ಜೊತೆಗೆ ಹೊಸದನ್ನು ಕಲಿಯುತ್ತಾರೆ. ಇದು ಜೀವನದ ಸವಾಲು ಮತ್ತು ಅನುಭವ. ಇದು ಬಹಳಷ್ಟು ನಿಜಾಂಶ. ಯಾಕೆಂದರೆ ಯಾರು ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೋ ಅವರಿಗೆ ಕಷ್ಟ ಕಾರ್ಪಣ್ಯಗಳು ಸಹಜ. ಆದರೆ ಆ ಜವಾಬ್ದಾರಿಯನ್ನು ನಿಭಾಯಿಸಿದ ನಂತರ ಬಹಳ ಸುಲಭ ಆಗುತ್ತೆ. ಆ ರೀತಿಯಾದಂತಹ ಕಷ್ಟವನ್ನು ಈಗ ಕಳಸ ತಾಲೂಕು ಅನುಭವಿಸ್ತಾ ಇದೆ. ಬಟ್ ಇದು ಮುಂದಿನ ದಿನಗಳಲ್ಲಿ ದೇವರ ಕೃಪೆಯಿಂದ, ಕಳಸೇಶ್ವರ ಕಳಸೇಶ್ವರ ದೇವರ ಕೃಪೆಯಿಂದ ಎಲ್ಲ ಸಲೀಸಾಗಲಿ, ಎಲ್ಲರೂ ಸಹ ಒಂದಿನ ಸೇರ್ಬಿಟ್ಟು ಇನ್ನೂ ಸಹ ಒಂದು ಒಳ್ಳೆ ಕಾರ್ಯಕ್ರಮ ಮಾಡುವಂತಾಗಲಿ ಅಂತ ನಾನಾದರೂ ಆಶಿಸ್ತಾ, ಆತ್ಮೀಯರೇ, ಈಗಾಗಲೇ ಸೆಪ್ಟೆಂಬರ್ ಒಂದನೇ ತಾರೀಕು ಕಳೆದ ಹನ್ನೊಂದು ವರ್ಷಗಳ ನಂತರ ಜಿಲ್ಲಾ ಕೇಂದ್ರದಲ್ಲಿ ಒಂದು ಉತ್ತಮವಾದಂತಹ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಛಾಯಾಗ್ರಾಹಕರು ಸೇರಿದಂತೆ ಛಾಯಾ ಕುಟುಂಬ ವರ್ಗದವರು ಎಲ್ಲರೂ ಸಹ ಬಂದ್ಬಿಟ್ಟು ಈ ಒಂದು ಛಾಯಾಗ್ರಹಣ ವೃತ್ತಿಯನ್ನ ಯಾವ ರೀತಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆಗೆ ಬಿಟ್ಕೊಡ್ಬೋದು ಅಥವಾ ಉಳಿಸ್ಬೋದು, ಬೆಳೆಸ್ಬೋದು ಅನ್ನುವಂತಹ ಒಂದು ಮಾರ್ಗದರ್ಶನದ ಜೊತೆಗೆ ಮನರಂಜನೆ ಕಾರ್ಯಕ್ರಮವೂ ಇರುತ್ತೆ. ದಯಮಾಡಿ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ತಾಲೂಕು ಸಂಘಗಳ ನೇತೃತ್ವದಲ್ಲಿ ಇದೊಂದು ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಸಹ ಸ್ವಕುಟುಂಬ ಸಮೇತರಾಗಿ ಬರಬೇಕು. ಜೊತೆಗೆ ಈ ಒಂದು ನಾವು ಈ ವೃತ್ತಿಯನ್ನ ಜಿಲ್ಲಾದ್ಯಂತ ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಿದೀವಿ ಅನ್ನುವಂತಹ ಅನುಭವ ಸಿಗುತ್ತೆ. ಜೊತೆಗೆ ಆ ಒಂದು ಕಾರ್ಯಕ್ರಮದ ವಿಶೇಷ ಏನು ಅಂತ ಹೇಳಿದ್ರೆ, ಈಗಾಗಲೇ ಪ್ರಥಮ ಬಾರಿಗೆ ಅಕ್ಕಪಕ್ಕದ ಜಿಲ್ಲೆಯ ಜಿಲ್ಲಾ ಸಂಘಗಳ ಪದಾಧಿಕಾರಿಗಳನ್ನ ಆಹ್ವಾನ ಮಾಡ್ತಾ ಇದೀವಿ. ಅವ್ರಿಗೂ ಸಹ ವೇದಿಕೆ ಇರ್ತದೆ. ಆ ಒಂದು ಅಕ್ಕಪಕ್ಕದ ಜಿಲ್ಲೆಯ ಪದಾಧಿಕಾರಿಗಳನ್ನ ಆಹ್ವಾನ ಮಾಡೋದ್ರಿಂದ ನಮಗೆ ಮುಂದಿನ ದಿನಗಳಲ್ಲಿ ಒಂದು ಏನು ಸ್ಟ್ರಿಕ್ಟ್ ಆಗ್ತದೆ. ನಮ್ಮ ತ ನಮ್ಮ ಡಿಸ್ಟಿಕಲ್ಲೂ ಸಹ ಒಂದು I D card ಎಲ್ಲರಿಗೂ ಸಹ ಸಿಗುತ್ತೆ. ಸಿಕ್ಕ ನಂತರ ಮುಂದಿನ ಏನು ನಮ್ಮ ನಡವಳಿಕೆಗಳು ಎಲ್ಲ ಛಾಯಾಗ್ರಾಹಕರಿಗೂ ಯೋಜನೆಗಳಾಗಿ ಮಾರ್ಪಾಡಾಗಬೇಕು ಅನ್ನುವಂಥದ್ದು ನಮ್ಮ ಮತ್ತು ನಮ್ಮ ಮತ್ತು ನಮ್ಮ ಕಾರ್ಯಕಾರಿ ಮಂಡಳಿಯ ಅಭಿಲಾಷೆಯಾಗಿದೆ. ಏನು ಅಭಿಲಾಷೆ ಅಂತ ಹೇಳಿದ್ರೆ, ಕಟ್ಟ ಕಡೆಯ ಛಾಯಾಗ್ರಾಹಕನಿಗೂ ಸಹ ಸಂಘದಿಂದ ಒಂದು ಉಪಯೋಗ ಸಿಗುವಂತಹ ಯೋಜನೆಯನ್ನ ಜಾರಿಗೊಳಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಆದ್ಯತೆ ಆಗಿದೆ. ಕಷ್ಟದಲ್ಲಿರುವಂತಹ ಯಾವುದೇ ಒಬ್ಬ ಛಾಯಾಗ್ರಾಹಕ ಇರ್ಬೋದು, ಛಾಯಾಗ್ರಾಹಕ ಇರ್ಬೋದು, ಅವನು ನಮ್ಮ ಸಂಘದ ಒಂದು ಸದಸ್ಯತ್ವ ಪಡ್ಕೊಂಡಿದ್ರೆ ಅವರಿಗೆ ಕಷ್ಟ ಕಾಲದಲ್ಲಿ ವಿಶೇಷವಾಗಿ ಆರ್ಥಿಕವಾಗಿ ಸಹಾಯವನ್ನ ಮಾಡುವಂತಹ ಕಾರ್ಯಕ್ರಮವನ್ನ ನಮ್ಮ ನಮ್ಮ ಏನು ಕಳಸ ತಾಲೂಕು ಅಧ್ಯಕ್ಷರು ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ಅವರು ನಾವೆಲ್ಲ ಒಂದು ಎರಡು ವರ್ಷದಿಂದ ಬಹಳ ಪ್ರಯತ್ನ ಪಡ್ತಾ ಇದೀವಿ. ಇದೊಂದು ಯೋಚನೆಯಾಗಿ ಉಳಿದಿದೆ. ಬಟ್ ಯೋಜನೆಯಾಗಿ ಮಾರ್ಪಾಡಾಗಬೇಕು ಅಂತಂದ್ರೆ ಎಲ್ಲರೂ ಸಹ ಅಧಿಕ ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಶಸ್ವಿಗೊಳಿಸಿಕೊಡುವುದರ ಮುಖಾಂತರ ನಮಗೆ ಸ್ಫೂರ್ತಿಯನ್ನು ನೀಡಬೇಕು. ಜೊತೆಗೆ ಎಲ್ಲರೂ ಸಹ ಈ ಒಂದು ನಮ್ಮ ಫ್ಯಾಮಿಲಿ ಕಾರ್ಯಕ್ರಮ ಆಗಿರೋದ್ರಿಂದ ತಮ್ಮ ತಾವೆಲ್ಲರೂ ಸಹ ತನುಮನ ಧನಗಳ ಸಹಾಯದಿಂದ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಮುಂದೆ ನಡೆಯೋಣ.
ಜಿಲ್ಲಾ ಕೇಂದ್ರದವರು ದಯವಿಟ್ಟು ಯಾಕಂದ್ರೆ ನಾವು ಒಂದು ಗೌರವವನ್ನು ಕೊಡುವವರಿಗೆ ಅದನ್ನು ನಾವು ಅದಕ್ಕೂ ಒಂದು ಮಾದರಿಯನ್ನು ಒಂದು ಮುಂದಕ್ಕೆ ನಾವು ಅದನ್ನು ಹಾಕ್ಕೋಬೇಕು. ಯಾಕಂತ ಹೇಳಿದ್ರೆ ಒಂದು ತಾಲೂಕಿನಿಂದಾಗಲಿ ಜಿಲ್ಲೆಯಿಂದಾಗಲಿ ಅಥವಾ ರಾಜ್ಯದಿಂದಾಗಲಿ ಯಾರನ್ನು ಆಯ್ಕೆ ಮಾಡಬೇಕಂತ ಹೇಳಿದ್ರೆ ನೀವು ಯಾರು ಅಥವಾ ಯಾವ ಸಂಘದಿಂದ ಆಯ್ಕೆ ಮಾಡ್ತೀರೋ ದಯವಿಟ್ಟು ಅವರಿಗೊಂದು ಪತ್ರ ಮುಖೇನ ತಿಳಿಸ್ಬೇಕು. ಯಾಕಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ನಾವು ಏನು ಮಾಡಿದ್ದೀವಿ ಅನ್ನೋದು ಒಂದು ದಾಖಲೆ ಇರುತ್ತೆ. ಕೇವಲ ನಾವು ಫೋನ್ನಲ್ಲಿ ಅಥವಾ ವಾಟ್ಸಪ್ನಲ್ಲಿ ಕೊಟ್ಟಿದ್ರೆ ಅದೆಲ್ಲೋ ಹೋಗ್ಬಿಡ್ತದೆ. ಇದೊಂದು ದಾಖಲೆ ಇತ್ತು ಅಂತಂದರೆ ನೀವು ಇಂಥವರನ್ನು ಆರಿಸಿ ಕಳಿಸಿ, ಹೀಗೆ ಆರಿಸಿ ಕಳಿಸಿ ನಾವು ಇಂಥವ್ರನ್ನ ಒಂದು ಸೂಚಿಸಿ ಅವ್ರದ್ದು ಬಯೋಡಾಟಾ ಅಥವಾ ಅವ್ರದ್ದು ವಿಚಾರಗಳನ್ನು ನಾವು.
ನಾವು ನಿಮಗೆ ಪತ್ರ ಮುಖೇನವೇ ವಾಪಸ್ ನಾವು ಅದನ್ನು ತಿಳಿಸ್ತೇವೆ. ವಾಪಸ್ ನೀವು ಅದನ್ನು ಸೆಲೆಕ್ಟ್ ಮಾಡಿದ ಮೇಲೆ ವಾಪಸ್ ಒಂದು ಇದು ಅಧ್ಯಾಯಗಳು ಮುಂದಿನವರಿಗೆ ಅದನ್ನು ಅನುಸರಿಸಲಿಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಪ್ರೊಸೀಜರ್ಗಳು ಇಲ್ಲ ಅಂತ ಹೇಳಿದರೆ ನಮ್ಮ ಯಾವುದೇ ಪ್ರಶಸ್ತಿ ಗೌರವಗಳಿಗೆ ಯಾವ ಗೌರವಗಳು ಉಳಿಯೋದಿಲ್ಲ ಅಂತ ಹೇಳಿ ನನ್ನ ಭಾವನೆ. ಹಾಗಾಗಿ ಇನ್ನು ಮುಂದಕ್ಕೆ ಅದು ಫಾಲೋ ಮಾಡುವಂಥದ್ದು ಆಗಲಿ ಅಂತೇಳಿ ಕೇಳ್ಕೊಳ್ತೀನಿ. ಎಲ್ಲ ಸಂಘದಿಂದಾಗಲಿ, ತಾಲೂಕು ಸಂಘಗಳಿಂದಾಗಲಿ ಈ ರೀತಿಯಲ್ಲಿ ಅದು ನಡ್ಕೊಂಡು ಹೋದರೆ ಅದು ನಿಜವಾಗ್ಲೂ ಯಾವುದೇ ಒಂದು ಪ್ರಶಸ್ತಿಗೆ ಇದೇ ರೀತಿಯ ಮಾನದಂಡಗಳಿರ್ಬೇಕು. ಹಾಗೆ ಆ ಪ್ರಶಸ್ತಿಗಳ ಗೌರವಗಳು ಮುಂದೆ ಬರ್ತವೆ ಅಂತ ಹೇಳಿ ನನ್ನ ಭಾವನೆ.
ಸಂಘಕ್ಕೆ.
ಅಧ್ಯಕ್ಷರಿಗೆ ಧನ್ಯವಾದಗಳು.
ಓಕೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.